ವಿರಾಜಪೇಟೆ ಪುರಸಭೆ ವತಿಯಿಂದ ಪುರಸಭೆಯ ನೂತನ ಅಧ್ಯಕ್ಷರಾದ ದೇಚಮ್ಮ ಕಾಳಪ್ಪ ಅವರ ನೇತೃತ್ವದಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ನಡೆಯಿತು. ಶಾಸಕ ಎಎಸ್ ಪೊನ್ನಣ್ಣ, ಪುರಸಭೆ ಮುಖ್ಯಾಧಿಕಾರಿ ಚಂದ್ರಕುಮಾರ್, ತಹಶೀಲ್ದಾರ್ ರಾಮಚಂದ್ರ, ಪುರಸಭೆಯ ಸದಸ್ಯರು, ಪುರಸಭೆಯ ಕಚೇರಿಯ ಸಿಬ್ಬಂದಿಗಳು, ನಾಮನಿರ್ದೇಶನ ಸದಸ್ಯರು, ಪೌರಕಾರ್ಮಿಕರು ಸೇರಿದಂತೆ ಅನೇಕ ಕಾಂಗ್ರೆಸ್ ಕಾರ್ಯಕರ್ತರು ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ವಿರಾಜಪೇಟೆ ಖಾಸಗಿ ಬಸ್ ನಿಲ್ದಾಣ ಮತ್ತು ಮಾರುಕಟ್ಟೆ ಬಳಿ ಸ್ವಚ್ಛತೆ ಮಾಡಲಾಯಿತು. ಅಧ್ಯಕ್ಷರಾದ ದೇಚಮ್ಮ ಮಾತನಾಡಿ, ನಗರದಲ್ಲಿ ಜನಸಂಖ್ಯೆ ಜಾಸ್ತಿಯಾದಂತೆ ಕಸದ ರಾಶಿ ಕೂಡ ಹೆಚ್ಚಾಗಿದೆ. ಅಂಗಡಿ ಮಾಲೀಕರು ಕೂಡ ಕಸವನ್ನು ಪುರಸಭೆಯ ಕಸದ ವಾಹನಗಳಿಗೆ ಹಾಕಿ ಸಹಕರಿಸಬೇಕೆಂದರು. ಅಲ್ಲದೆ ಪುರಸಭೆ ಕೆಲವು ಅಂಗಡಿಗಳನ್ನು ಪರಭಾರೆ ಮಾಡಿಲ್ಲ. ಮುಂದಿನ ದಿನಗಳಲ್ಲಿ ಆ ಮಳಿಗೆಯನ್ನು ಹರಾಜು ಹಾಕಿ ಪುರಸಭೆಗೆ ಹೆಚ್ಚಿನ ವರಮಾನ ಬರುವ ರೀತಿಯಲ್ಲಿ ಮಾಡಿಕೊಳ್ಳಬಹುದೆಂದರು.
ವ್ಯಾಪ್ತಿಯಲ್ಲಿ ನಮ್ಮ ಪೌರ ಕಾರ್ಮಿಕರು ಯಾವ ರೀತಿ ನಾವೆಲ್ಲ ಹೇಳಲಿಕ್ಕೆ ಮುಂಚೆ ಯಾವ ರೀತಿ ಕೆಲಸ ಮಾಡ್ತಾರೆ ಅಂತ ಹೇಳಿ ನೋಡುವಂತಹ ಒಂದು ಉದ್ದೇಶ, ಸದಸ್ಯರಿಗೆಲ್ಲರಿಗೂ ತಿಳಿಲಿ ಅಂತ ಹೇಳುವಂಥ ಉದ್ದೇಶ, ಹಾಗೂ ನಮ್ಮ ಪುರಸಭೆ ವ್ಯಾಪ್ತಿಯಲ್ಲಿ ಇರುವಂತಹ ಈ ಬಸ್ ಸ್ಟ್ಯಾಂಡ್ ಏನಿದೆ ಇದರ ವೀಕ್ಷಣೆಯನ್ನು ಶಾಸಕರು ನೋಡಬೇಕು ಹಾಗೂ ನಾವೆಲ್ಲ ಪುರಸಭೆಯ ಸದಸ್ಯರು ನೋಡಬೇಕು ಅಂತ ಹೇಳುವಂಥ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೀವಿ. ಹಾಗೆ ಈಗಾಗಲೇ ಶಾಸಕರು ನಮ್ಮೊಂದಿಗಿದ್ದಾರೆ. ದಯವಿಟ್ಟು ಶಾಸಕರೇ, ನಮ್ಮ ನಿಮ್ಮಲ್ಲಿ ನಮ್ಮೆಲ್ಲರ ಕಳಕಳಿಯ ಮನವಿ ಅಂತ ಅಂತ ಹೇಳಿದ್ರೆ, ನಮ್ಮ ಈ ಪುರಸಭೆಯನ್ನು ಅಪ್ಗ್ರೇಡ್ ಮಾ ಈಗಾಗಲೇ ನಾವು ಅಪ್ಗ್ರೇಡ್ ಮಾಡಲಿಕ್ಕೆ ನಾವೆಲ್ಲರೂ ನಿಮ್ಮೊಂದಿಗೆ ಸಹಕರಿಸಲಿಕ್ಕೆ ನಾವೆಲ್ಲ ನಿಮ್ಮೊಂದಿಗೆ ಇದ್ದೀವಿ. ನಮಗೆ ಆದಷ್ಟು ಈ ಮಾರ್ಕೆಟ್ಗೆ ವ್ಯವಸ್ಥೆಯನ್ನು ಉನ್ನತೀಕರಣ ಮಾಡಲಿಕ್ಕೆ ಸ್ವಲ್ಪ ಗ್ರಾಂಟ್ಸ್ಗಳನ್ನು ರಿಲೀಸ್ ಮಾಡಿ, ಹಾಗೂ ನಮ್ಮ ಇಲ್ಲಿನ ವ್ಯಾಪಾರಸ್ಥರು ಏನಿದ್ದಾರೆ ಅವರು ವ್ಯಾಪಾರ ಮಾಡುವಂತಹ ಜಾಗವನ್ನು ಸ್ವಲ್ಪ ಶುಚಿ ಮಾಡಿಕೊಡಲಿಕ್ಕೆ ನಿಮ್ಮಿಂದ ಸಹಕರಿಸ್ ಸಹಕಾರ ಬೇಕು ಅಂತ ಹೇಳಿ ನಿಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಾ.
ಶಾಸಕ ಎಎಸ್ ಪೊನ್ನಣ್ಣ ಮಾತನಾಡಿ, ಈ ಭಾಗದಲ್ಲಿ ನಿರಂತರವಾಗಿ ಜನರು ಮತ್ತು ಅಂಗಡಿ ಮಾಲೀಕರು ಕಸವನ್ನು ಸುರಿಯುತ್ತಾರೆ. ಇದು ಸರಿಯಲ್ಲ. ಹಸಿ ಕಸ, ಒಣಕಸ ಪ್ರತ್ಯೇಕ ಮಾಡಿ ಸ್ವಚ್ಛತೆಗೆ ಸಹಕರಿಸಬೇಕೆಂದರು.
ಪುರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ಕೂಡ ಸೇರಿ, ಅಧಿಕಾರಿ ವರ್ಗದವರು ಕೂಡ ಸೇರಿಕೊಂಡು ಇವತ್ತು ವಿರಾಜಪೇಟೆ ಪುರಸಭೆಯನ್ನು ಸ್ವಚ್ಛಗೊಳಿಸಬೇಕು ಅನ್ನುವಂಥ ಒಂದು ಅಭಿಯಾನಕ್ಕೆ ಕೈ ಹಾಕಿದ್ದಾರೆ. ಅವರಿಗೆ ವಿರಾಜಪೇಟೆ ನಗರದ ಸಮಸ್ತ ಜನತೆಯ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಭಾಳ ಉತ್ತಮವಾದಂಥ ಒಂದು ಕಾರ್ಯಕ್ರಮ ಇದು. ನಗರ ಪ್ರದೇಶ ಆಗಿರೋದ್ರಿಂದ ದಟ್ಟವಾದಂಥ ಜನಸಂಖ್ಯೆ ಇದೆ. ಹೆಚ್ಚು ನಾವು ಘನತ್ಯಾಜ್ಯವನ್ನು ನಿರ್ಮಾಣ ಮಾಡ್ತಾ ಇದ್ದೀವಿ. ಆದರೆ ಈ ಘನತ್ಯಾಜ್ಯ ಎಲ್ಲೋಗ್ತದೆ ಅಂತ ಕೂಡ ಯಾರು ಕೂಡ ಆಲೋಚನೆ ಮಾಡ್ತಾ ಇಲ್ಲ. ಇವತ್ತು ಬರೀ ಮಾರ್ಕೆಟ್ ಭಾಗದಲ್ಲಿ ನಾವು ಸ್ವಚ್ಛತೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾಗ ಎಷ್ಟು ತ್ಯಾಜ್ಯವನ್ನು ಜನ ಬಿಸಾಕಿದ್ದಾರೆ ಅಂತ ಹೇಳೋದು ನೋಡಿದಾಗ ಭಾಳ ಒಂದು ಈ ರೀತಿಯಾಗಿ ಗಂಭೀರವಾದಂಥ ಪರಿಸ್ಥಿತಿ. ಆದರೆ ಇದನ್ನೆಲ್ಲ ಸ್ವಚ್ಛ.